ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಾನಿವತ್ತು ಹಲಸಿನಕಾಯಲ್ಲಿ ಹೇಗೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಹಲಸಿನಕಾಯಿ ಎಳೆದಾಗಿರಬೇಕು. ಅದನ್ನು ತಂದು ಅದನ್ನು ಕ್ಲೀನಾಗಿ ಕಟ್ ಮಾಡಬೇಕು. ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಬೇಕು. ಸ್ವಲ್ಪ ಕಟ್ ಮಾಡೋಕ್ಕೆ ಕಷ್ಟ, ಆದರೆ ಅದು ಸಾಂಬಾರಂತೂ ಬಲು ರುಚಿಯಾಗಿರುತ್ತೆ. ನೋಡಿ, ಕಟ್ ಮಾಡಿ ಅದನ್ನು ಒಂದು ಪಾತ್ರೆಗೆ ಹಾಕಬೇಕು. ಅದರಲ್ಲಿ ಸ್ವಲ್ಪ ಅಂಟಿನಂಶ ಇರುತ್ತೆ ನೋಡಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪು ತೊಗರಿಬೇಳೆ, ಒಂದು ಕಪ್ಪು ಒಣಗಿರೋ ಅಲಸಂದೆ ಕಾಳು ತೊಳೆದಿಟ್ಕೊಂಡಿದ್ದೀವಲ್ಲ, ಹಾಗೆ ಇವೆರಡೂ. ಇನ್ನು ಯಾವ ಥರ ಕಾಳು ಬೇಕಾದ್ರೆ ನೀವು ಹಾಕೋಬೋದು. ಸ್ವಲ್ಪ ಕಪ್ಪಾಗುತ್ತೆ. ತೊಳೆದಿರ್ತೀವಲ್ಲ ಅಲಸಂದೆ ಅಲಸಂದೆ ಕಾಯಿ ತುಂಬ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣು ಹೇಗೆ ತಿಂತೀವೋ ಅದರಲ್ಲಿ ಪುಟಾಣಿ ಚಿಕ್ಕದಾಗಿರೋವಂಥದ್ದು ಅಲಸಂದೆ ಕಾಯಿ. ಇದನ್ನು ನೋಡಿ, ಕಾಳುಗಳ್ನ ತೊಳೆದು ಕುಕ್ಕರಲ್ಲಿಟ್ಟು ಒಂದು ಸತಿ ಕೂಗಿಸ್ಕೊಳೋದು. ಮತ್ತು ಹಲಸಿನಕಾಯಿ ಕಟ್ ಮಾಡಿರ್ತೀವಲ್ಲ, ಅದನ್ನು ಒಂದು ಬೇರೆ ಬೇರೆ ಇಟ್ಕೊಳೋದಾದರೆ ಹಲಸಿನಕಾಯಿ ಕೆಳಗಡೆ ಇಟ್ಟು ಕಾಳು ಮೇಲಿಟ್ಟು ಅದನ್ನು ಒಂದು ವಿಸಲ್ ಕೂಗಿಸ್ಕೊಳೋದು. ಕಾಳು ಬೇಗ ಬೆಂದೋಗುತ್ತೆ, ಗಟ್ಟಿ ಬರಲಿ ಅಂತ. ನೋಡಿ, ನೀವು ಯಾವುದೇ ರೀತಿ ಕಾಳು ಬೇಕಾದ್ರೆ ಹಾಕೋಬೋದು. ಹಲಸಿನ ಕಾಳು ಹಾಕಿದ್ರೆ ರುಚಿ ಇರುತ್ತೆ. ಒಣ ಹಲಸಿನ ಕಾಳು ಅದೇ ನೆನೆಸೋ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಎದ್ದು ಕುಕ್ಕರಲ್ಲಿಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ. ಇದಕ್ಕೇನೆ ನಾವು ಬೇಯಿಸ್ಕೊಂಡಿದ್ದೀವಲ್ಲ ಅಲಸಂದೆ ಕಾಯಿ, ನೋಡಿ ಇದನ್ನು ಈ ಅಲಸಂದೆ ಕಾಯಿನ ಇದಕ್ಕೆ ಹಾಕಿ ಎರಡು ಮಿಕ್ಸ್ ಮಾಡೋದು. ತುಂಬ ರುಚಿಯಾಗಿರುತ್ತೆ ಸಾಂಬಾರು ಅಂತೂ ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇದು ಕೂಗಿಸ್ಕೊಂಡಿರ್ತೀವಲ್ಲ ಎರಡು ಒಂದೊಂದು ವಿಸಿಲಲ್ಲಿ ಇದನ್ನೆರಡು ಮಿಕ್ಸ್ ಮಾಡ್ಕೊಳೋದು. ಇದಕ್ಕೆ ನೀವು ಯಾವ ಟೊಮೊಟೊ, ಹಚ್ಚಿರೋ ಹುಳಿ ಟೊಮೊಟೊ, ಆಮೇಲೆ ಸ್ವಲ್ಪ ಹುಣಸೆ ರಸನೂ ಹಾಕಬೇಕು, ರುಚಿ ಹೆಚ್ಚಾಗುತ್ತೆ. ಹಚ್ಚಿರೋ ಹುಳಿ ಟೊಮೊಟೊ, ಹಾಗೆ ಇದಕ್ಕೆ ಖಾರ, ನೀವು ಮನೆಗೆ ಉಪಯೋಗಿಸ್ತೀವಲ್ಲ ಖಾರದ ಪುಡಿ, ಅದನ್ನು ಹಾಕೊಳೋದು. ನೋಡಿ, ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಟೊಮೊಟೊ ಬೇಯಲಿ. ಬೆಂದಮೇಲೆ ನಾವು ಎಲ್ಲ ರುಬ್ಕೊಳೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ಖಾರದ ಪುಡಿ, ನೀವು ಸಾಂಬಾರಿಗೆ ಉಪಯೋಗಿಸ್ತೀವಲ್ಲ ಆ ಖಾರದ ಪುಡಿನ ಒಂದೆರಡು ಮೂರು ಸ್ಪೂನ್ ಹಾಕೋದು. ತುಂಬ ರುಚಿಯಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಂಡು ಗಟ್ಟಿ ಬರುತ್ತೆ. ನೀವು ಅಲಸಂದೆ ಕಾಯಿ ಕಾಳು ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಮತ್ತು ಇದು ಸ್ವಲ್ಪ ಕಪ್ಪಿಗಿರುತ್ತೆ. ನೀವು ಸಾಂಬಾರು ಮಾಡಿದಾಗ ಅದೇನು ಕಪ್ಪು ಥರ ಅನಿಸೋದಿಲ್ಲ, ಚೆನ್ನಾಗಿರುತ್ತೆ. ಆದರೆ ರುಚಿಯಾಗಿರುತ್ತೆ. ಯಾವಾಗಲೂ ಒಂದೇ ಥರ ಸಾಂಬಾರು ತಿನ್ನೋದಕ್ಕಿಂತ ಈ ಥರ ಮಾಡ್ಕೋಬೋದು. ನೋಡಿ, ಹುಣಸೆ ರಸ, ನಾವು ಹುಣಸೆ ಹಣ್ಣು ನೆನೆಸಿಟ್ಟಿರ್ತೀವಲ್ಲ ಆ ಹುಣಸೆ ರಸ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಎಲ್ಲ ಸ್ವಲ್ಪ ಹೊಂದ್ಕೋಬೇಕು.
ಆಮೇಲೆ ಇದಕ್ಕೆ ಗಟ್ಟಿಯಾಗಬೇಕಲ್ಲ, ಅದಕ್ಕೆ ರುಬ್ಬೋದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಹಸಿ ತೆಂಗಿನ ತುರಿ ತೆಂಗಿನ ತುರಿ ಹಾಕೋದು. ಹಾಗೆಯೇ ಹುರ್ಗಡ್ಲೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಹಚ್ಚಿದ ಈರುಳ್ಳಿ ಈರುಳ್ಳಿ ಹಸಿ ಈರುಳ್ಳಿ ಸ್ವಲ್ಪ ಬೇಯೋಕ್ಕೆ ಸ್ವಲ್ಪ ಬೇಕಾದ್ರೆ ಕಟ್ ಮಾಡ್ಕೊಂಡು ಹಾಕೋಬೋದು. ಇದು ಹಚ್ಚಿರುಳ್ಳಿ, ಇದಿಷ್ಟನ್ನು ನೈಸಾಗಿ ರುಬ್ಕೊಬಿಡೋದು. ಈಗ ಬೇಯಿಸ್ತಾ ಇದ್ದೀವಲ್ಲ, ಈ ಕಾಳು ಮತ್ತು ಈ ಟೊಮೊಟೊ ಎಲ್ಲ ಬೆಂದು ಖಾರ ಎಲ್ಲ ಹಿಡ್ದಾದ್ಮೇಲೆ ಇದಕ್ಕೆ ರುಬ್ಬಿರೋ ಮಿಶ್ರಣನ ಸೇರಿಸೋದು. ನೋಡಿ, ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಗಟ್ಟಿಯಾಗಿರುತ್ತೆ. ನೀವು ಅನ್ನಕ್ಕಾಗಲಿ ಅಥವಾ ರಾಗಿ ಮುದ್ದೆಗಾಗಲಿ ತುಂಬ ರುಚಿಯಾಗಿರುತ್ತೆ. ಗಟ್ಟಿಗೆ ಮಾಡಿದ್ರೆ ಸ್ವಲ್ಪ ಗೊಜ್ಜು ಥರ ಇರುತ್ತೆ, ಸ್ವಲ್ಪ ತಿಳಿಯಾಗಿ ಮಾಡಿದ್ರೆ ಸಾಂಬಾರು ಥರ ಆಗಿರುತ್ತೆ. ಯಾವುದೇ ಕಾಳು ಬೇಕಾದ್ರೆ ಹಾಕಿಸ್ಕೊಂಡು ಹಾಕ್ಕೊಂಡು ನೀವು ಈ ಸಾಂಬಾರು ಮಾಡ್ಕೋಬೋದು. ನೋಡಿ, ಕುದೀತಾ ಇದೆ. ಒಳ್ಳೆ ಒಗ್ಗರಣೆ ಕೊಟ್ಟರೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಒಂದು ಐದು ನಿಮಿಷ ಕುದಿಸಿದ್ರೆ ರೆಡಿ. ತುಂಬ ಈಸಿ. ಆದರೆ ಈ ಕಾಯಿ ಕಟ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಅಷ್ಟು ಬಿಟ್ಟರೆ ನೀವು ರುಚಿಯಾಗಿರುತ್ತೆ ಸಾಂಬಾರು. ಹಲಸಿನ ಕಾಳದಲ್ಲಿ ಹಲಸಿನ ಕಾಯಿ ಚಿಕ್ಕ ಕಾಯಿ ಸಿಗುತ್ತೆ, ಅದರಲ್ಲಿ ಈ ಸಾಂಬಾರು ಮಾಡ್ಕೋಬೋದು. ನೋಡಿ, ರುಚಿಯಾದ ನಿಮಗೆ ಅಲಸಂದೆ ಕಾಯಿಯ ಸಾಂಬಾರು ರೆಡಿಯಾಗಿದೆ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.